ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದೊಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ,
ಹೌದು ಸರ್.
ಯಾವುದಿದು? ಪಿ ಆಪೇನಾ?
ಹಾಂ, ಆಪೆ ಸರ್.
ಮಾಡಲ್ ಎಷ್ಟು ಗಾಡಿ?
ಶಿಲ್ಪ, ಒಂದು ನಿಮಿಷ ಸರ್. ಶಿಲ್ಪ, ಅದು ಗಾಡಿ ಮಾಡಲ್ ನಂಬರು ಅಲ್ಲ, ಪೂರ್ತಿ ಟೋಟಲ್ ಅದು ಆರ್ ಸಿ ಕಾರ್ಡ್ ಕೊಡಿದೆ.
ಟ್ವೆಂಟಿ ತ್ರೀ ಮಾಡಲ್ ಇದು?
ಹ್ಞೂ ಸರ್. ಸರ್, ಅದರಲ್ಲೇ ಇದೆ, ಹೇಳ್ತೀರಾ? ನನಗೆ ಅಷ್ಟು ಓದಕ್ಕೆ ಬರೆಯೋಕ್ಕೆ ಬರೋಲ್ಲ.
ಟ್ವೆಂಟಿ ತ್ರೀ. ಹ್ಞೂ ಹ್ಞೂ ಓನರ್ ಎಷ್ಟು, ಸಿಂಗಲಾ?
ಹಾಂ, ಸಿಂಗಲ್, ನಾನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಒಂದಿಲ್ಲ.
ಹ್ಞೂ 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 ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹ್ಞೂ, ಲೋನ್ ಇದೆ ಸರ್, ಲೋನ್ ಇದೆ.
ಲೋನ್ ಲೋನ್ ಇದೆಯಾ?
ಹಾಂ, ಇಪ್ಪತ್ತೆಂಟು ಕಂತಿದೆ, ಎಂಟು ಸಾವಿರದ ಆರುನೂರು ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ
ಪೋರ್ಟರು ನೋ ಬ್ರೋಕರು ಅಟ್ಯಾಚ್ ಮಾಡಿದ್ದೀನಿ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ ಲೋನು?
ಲೋನ್ ಬೇಕಂದರೆ ಅವರು ಕಸ್ಟಮರ್ ಹೆಂಗೆ ಹೇಳ್ತಾರೋ ಹಂಗೆ, ಕಂಟಿನ್ಯೂ ಅಂದರೆ ಕಂಟಿನ್ಯೂ ಕೊಡ್ತೀನಿ.
ಹ್ಞೂ ಹ್ಞೂ ಟೈರ್ ಕಂಡೀಷನ್
ಕ್ಲಿಯರ್ ಅಂದರೆ ಕ್ಲಿಯರ್ ಅಂದರೆ ಕ್ಲಿಯರ್ ಇದು ಮಾಡ್ತೀನಿ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್, ಹೊಸ ಗಾಡಿ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಮೈಲೇಜ್ ನಲ್ವತ್ತು ಬರುತ್ತೆ ಸರ್ ಇದು.
ನಲ್ವತ್ತು ಕೊಡುತ್ತೆ.
ಮೂವತ್ತೈದರಿಂದ ಮೂವತ್ತೈದರಿಂದ ನಲ್ವತ್ತು ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ ಸರ್, ಅದು ಒಂದೆರಡು ಗ್ಲಾಸ್ ಹಾಕಿದ್ದೀನಿ ಅಷ್ಟೇ.
ಹ್ಞೂ
ಒಳಗಡೆ ಸಿಸ್ಟಮ್ ಇದೆ, ಸಿಸ್ಟಮ್ ಅದು ಇದಾಗಿದೆ ಅದು.
ಸಿಸ್ಟಮ್ ಹಾಕ್ಸಿದ್ದೀರಾ?
ಹಾಂ, ಸಿಸ್ಟಮ್ ಅಂದರೆ ಅದೇ ಲೋಕಲ್ ಹಾಕ್ಸಿದ್ದೀನಿ, ಏನು ತುಂಬ ಒಳ್ಳೇದೇನು ಹಾಕ್ಸಿಲ್ಲ.
ಲೋ ಹ್ಞೂ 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 ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತೆ?
ಹ್ಞೂ. ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ.
ಟಾರ್ಪಲಿನ್ ಗಾಡಿನೇ ಇದು?
ಹಾಂ, ಟಾರ್ಪಲ್ ನಮ್ಮ ಕಡೆ ಇದ್ದೇನೆ, ಟಾರ್ಪಲ್ ಒಂದು ಹೋಗಿದೆ, ಪರವಾಗಿಲ್ಲ, ನಡೆಯುತ್ತೆ ಸರ್ ಅದು.
ಹ್ಞೂ ಎಲ್ಲೈತೆ ಲೊಕೇಶನ್ ಇದು ಗಾಡಿ?
ಇದು sir electron city, Dodda Nagamangala.
Electronic city,
Dodda Nagamangala, Bengaluru.
Bengaluru. ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಹೌದು ಸರ್, ಇದು ಒಂದು ಒಂದು ನಿಮಿಷ ಸರ್. ಅದು ಒಂದು ಫಿಫ್ಟಿ ಫೈವ್ ಹೇಳ್ತಾ ಇದ್ದೀನಿ sir, cash fifty five cash.
Fifty ಫೈನಾ?
ಹೌದು ಸರ್.
ಎಷ್ಟು ಲೋನ್ ಕಂಟಿನ್ಯೂಗಾ?
ಹಾಂ, ಲೋನ್ ಕಂಟಿನ್ಯೂ ಇದೆ.
ಇಪ್ಪತ್ತು ಐವತ್ತೈದು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹೌದು ಸರ್. ಆಮೇಲೆ I D ಸಮೇತ ಬೇಕು ಅಂದರೆ ಅರವತ್ತು ಸಾವಿರ ರೂಪಾಯಿ ಕೊಟ್ಟರೆ I D ಸಮೇತನೇ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಈಗ ಫುಲ್ ಕ್ಯಾಶ್ ಆದರೆ ಎಷ್ಟು ಹೇಳ್ತೀರಾ ಲೋನ್ ಕ್ಲಿಯರ್ಗೆ ಇದು?
ಅದು ಫುಲ್ ಕ್ಯಾಶು ಅಂತಂದರೆ ಅದು ಏನು ಅಷ್ಟು ನನಗೆ ಅದು ಗೊತ್ತಿಲ್ಲ ಸರ್. ಅದು ಗಾಡಿ ಬೇರೆ ಹೊಸದಾಗಿ ತೊಗೊಂಡಿರೋದು ನಾನು.
ಹಾಂ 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 ಈಗ ಒಂದು ಐವತ್ತೈದು ಸಾವಿರ ಕೊಟ್ಟರೆ ಈಗ ಲೋನ್ ಕಂಟಿನ್ಯೂ ಗಾಡಿ ಕೊಡ್ತೀರಾ?
ನಾನು ಕಟ್ ಹಾಂ, ಮಾಡಿಕೊಡ್ತೀನಿ ಸರ್.
ಇದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಹಾಂ, ಹೆಚ್ಚು ಕಮ್ಮಿ ಮಾಡೋಣಂತೆ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ ಸರ್. ಓಕೆ ಸರ್ ಆಯ್ತು.
ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಆಯಿತು. ಇದು I D ಬೇಕು ಅಂದರೆ I D ಸಮೇತನೇ ಇದು ಮಾಡ್ತೀವಿ ಸರ್.
ಓಕೆ ಓಕೆ
ನಮ್ಮ ಬೆಂಗಳೂರಲ್ಲೇ ಲೋಕಲ್ ಇದ್ದರೆ ಮಾಡ್ಕೊಬೋದು.
ಹಾಂ ಹಾಂ
ಆರಾಮಾಗಿ ಒಂದು ಎರಡೂವರೆ ಸಾವಿರದಿಂದ ಮಾಡ್ಕೊಬೋದು, ಒಂದು ಎರಡು ಎರಡೂವರೆ ಸಾವಿರ ಆರಾಮ ಮಾಡ್ಕೊಬೋದು.
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಅದೇನು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏನು ತೊಂದ್ರೆ ಹಾಂ, ಮಾಡಿಕೊಡ್ತೀನಿ sir. Okay sir.
Thank you ಅಣ್ಣ.
Okay sir, thank you.